ಅಸಭ್ಯ ವರ್ತನೆಯಿಂದ ನಡ್ಕೊಳ್ತಾರೆ. ಇದು ದೇಶದ ನ್ಯಾಯಾಲಯಕ್ಕೆ ಅಪಮಾನ ಮಾಡಿದ ಹಾಗೆ. ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಅವ್ರ ಕಂಟ್ರೋಲ್ದಲ್ಲಿ, ದೇಶದ ಪ್ರಧಾನಿ ಕಂಟ್ರೋಲ್ದಲ್ಲಿ ಇಲ್ಲ ಅಂತಕ್ಕಂಥದ್ದು ಇವತ್ತು ನಮ್ಗೆ ಅನ್ನಿಸ್ತಾ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಇವತ್ತಾಗ್ತಾಯಿದೆ. ಯಾರು ನ್ಯಾಯ ಕೊಡ್ತಾರಲ್ಲ ಅವ್ರ ಮೇಲೆ ಹಲ್ಲೆಗೆ ಹೋಗ್ತಕ್ಕಂಥದ್ದು ಎಷ್ಟು ಸರಿ? ಇದ್ರ ಹಿಂದೆ ಯಾರಿದ್ದಾರೆ ಅದನ್ನು ಪತ್ತೆ ಹಚ್ಚಬೇಕು. ಅದರ ಜೊತೆಗೆ ಅವನೊಂದು ಘೋಷಣೆ ಮಾಡ್ತಾನೆ. ಏನು ಘೋಷಣೆ ಮಾಡ್ತಾನೆ?
ಸಾರಿ ಕೇಳಂಗಿಲ್ಲ.
ಹಾಂ,
ಸಾರಿನೂ ಕೇಳಂಗಿಲ್ಲ, ಜೈ ಹೋಗಕ್ಕೆ ನಾ ರೆಡಿ ಇದ್ದೀನಿ.
ಅಲ್ಲ, ಅದನ್ನು ಯಾವುದೋ ಒಂದು ಯಾವುದೋ ಜಯವಾಗಲಿ ಅನ್ನಲ್ಲ,
ಹೋಗಿ ರಷ್ಯಾ ಒಳಗೆ ಹೋಗಿರ್ತಾರೆ. ಅದಕ್ಕೆ ಸನಾತನ.
ಸನಾತನ ಧರ್ಮಕ್ಕೆ ಜಯವಾಗಲಿ. ಯಾವ ಧರ್ಮವೂ ಈ ರೀತಿ ನಡ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಹೇಳೋದಿಲ್ಲ. ಕೆಲವು ಧರ್ಮಾಂಧರು ಸಪೋರ್ಟ್ ಮಾಡ್ತಕ್ಕಂಥ ಕೆಲವು ಶಕ್ತಿಗಳು ಈ ದೇಶದಲ್ಲಿ. ಅಂಥ ಶಕ್ತಿಗಳನ್ನ ಸದೆಬಡಿದಿದ್ರೆ ದೇಶದ ಪ್ರಧಾನಿಗೆ ಜನ ಸಂಶಯ ದೃಷ್ಟಿಯಿಂದ ನೋಡ್ತಾರೆ. ಅಂಥವ್ರನ್ನ ಇವ್ರು ಹದ್ದು ಬಸ್ತಿನಲ್ಲಿರಲಿಲ್ಲ ಅಂದರೆ ಗೃಹ ಸಚಿವರ ಮೇಲೆ ಸಂಶಯ ದೃಷ್ಟಿ. ಒಂದು ಮೆಸೇಜ್ ಕೊಡಬೇಕು ದೇಶದ ಪ್ರಧಾನಿಗಳು, ಇಂಥ ಶಕ್ತಿಗಳನ್ನ ನಾನು ಮಟ್ಟ ಹಾಕ್ತೇನೆ ಅಂತಕ್ಕಂಥದ್ದನ್ನು ಹೇಳಬೇಕು. ಇದ್ರ ಹಿಂದ್ಗಡೆ ಯಾರ್ಯಾರು ಅದಾರೆ ಅವ್ರನ್ನೆಲ್ಲದನ್ನು ಹಿಡಿದು ಹಾಕ್ತೇನೆ ಅಂತಕ್ಕಂಥದ್ದು. ಧರ್ಮಾಂಧರು ಭಾಳ ಕಡೆ ಬೇರೆ ಬೇರೆ ಕೆಲಸ ಮಾಡ್ತಾರೆ. ಸಂವಿಧಾನ ಸುಟ್ಟು ಹಾಕ್ತಕ್ಕಂಥ ಕೆಲಸನೂ ಅವರ ಅವಧಿಯಲ್ಲೇ ನಡೀತಕ್ಕಂಥದ್ದಾಗ್ತದೆ. ಈ ವಿಷಯ ನಾವು ಖಂಡಿಸ್ತೀವಿ. ದೇಶ ಶಾಂತ ರೀತಿಯಿಂದ ಇರಬೇಕಂತಕ್ಕಂಥದ್ದು ನಮ್ಮ ಉದ್ದೇಶ. ಇದನ್ನು ಇನ್ನು ಯಾರಿಗೆ ಹೋಗಬೇಕು? ದೇಶಕ್ಕೆ ನ್ಯಾಯ ಕೊಡೋ ಮೇಲೇ ಇವರು ಈ ರೀತಿ ನಡೆದರೆ ನಾವು ಯಾರ ಹತ್ರ ಹೋಗ್ಬೇಕು? ಜನಸಾಮಾನ್ಯರ ಪಾಡೇನು? ದಿನಂಪ್ರತಿ ದಲಿತರು, ಧರ್ಮಾಂಧರು ದಲಿತರ ಮೇಲೆ, ಕೆಲವು ಧರ್ಮಗಳ ಮೇಲೆ ದಿನಂಪ್ರತಿ ಟಿವಿಯಲ್ಲಿ ನೋಡ್ತಕ್ಕಂಥದ್ದು, ಪೇಪರ್ನಲ್ಲಿ ನೋಡ್ತಕ್ಕಂಥದ್ದು ಈ ದೇಶದ ದುರದೃಷ್ಟಕರ ಹಾಗೆ ಅಂತಕ್ಕಂಥ ಭಾವನೆ.
ಇದು ಪದೇ ಪದೇ ನಡೀತಕ್ಕಂಥದ್ದು. ದಲಿತರ ಮೇಲೆ ದೌರ್ಜನ್ಯ ನಡೀತಕ್ಕಂಥದ್ದು, ಧರ್ಮ ಧರ್ಮಗಳ ಮೇಲೆ ಒಂದು ಇವತ್ತು ಕೆಲವು ಪುಡಾರಿಗಳು ಕೆಲಸ ಮಾಡ್ತಕ್ಕಂಥದ್ದು, ಇದು ದೇಶಕ್ಕೆ ಒಳ್ಳೆಯದಲ್ಲ, ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯದಲ್ಲ. ನ್ಯಾಯಾಂಗದ ಒಂದು ಏನಂತೀರ, ಅವ್ರನ್ನ ಕುಗ್ಗಿಸ್ಬೇಕು, ನ್ಯಾಯದಾನದಲ್ಲಿಯೇ ಅವ್ರ ಹೆದರಿಕೆ ಹಾಕಬೇಕು, ನ್ಯಾಯ ಕೊಡೋರನ್ನ ನಾವು ಬೆದರಿಸ್ಬೇಕಂತಕ್ಕಂಥ ಪ್ರವೃತ್ತಿ ಏನಿದೆಯಲ್ಲ, ಇದು ನಮ್ಮ ದೇಶದ ಯಾವುದೇ ದೇಶಕ್ಕೂ ಒಳ್ಳೆಯದಲ್ಲ, ದೇಶವನ್ನು ಆಳ್ತಕ್ಕಂಥ ದೇಶದ ಪ್ರಧಾನಿಗೂ ಒಳ್ಳೆಯ ಸಂಗತಕ್ಕಂಥದ್ದಲ್ಲ. ಇಮಿಡಿಯೇಟ್ ಇದನ್ನು ಗಮನಿಸಬೇಕಾಗ್ತದೆ.